ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವ ಕಾರ್ಯೇಷು ಸರ್ವದಾ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ. ಕಾರ್ಮೋಡಗಳ ಮಧ್ಯೆ ಕೋಲ್ ಮಂಚಿನ ಚಕಮಕಿಯಲ್ಲಿ ಸಿಕ್ಕಿ ಕಾಡುಗಿರಿ ಕಂದರಗಳ ಅಡೆಗುಳಿತ ಕಾಡು ಪ್ರಾಣಿಗಳ ಅವಸ್ಥೆ ಅಂತಾಗಿದೆ ಸುತ್ತಮುತ್ತಲಿನ ಬಡಪಾಯಿಗಳ ಪರಿಸ್ಥಿತಿ. ಕಾರ್ಮೋಡಗಳು ಅಂದ್ರೆ ವಿದ್ಯುತ್ ಆವಿಷ್ಟದಿಂದ ತುಂಬಿಕೊಂಡಿರುವ ಕಪ್ಪು ಕಪ್ಪು ಮೋಡಗಳು ಒಂದಕ್ಕೊಂದು ಪರಸ್ಪರ ಡಿಕ್ಕಿ ಹೊಡೆದಾಗ ಉದ್ಭವಿಸುವ ಆ ಬೆಳಕಿನ ಮಿಂಚಿಗೆ ಇಡೀ ಭೂಲೋಕದಲ್ಲಿರುವ ಕಾಡು ಮೃಗಗಳಿಂದ ಹಿಡಿದು ನರ ಮಾನವರವರೆಗೂ ಹೆದರಿ ಒದುಡಿಕೊಂಡು ಅಡಗಿ ಕುಳಿತಂತಾಗಿದೆ ಇವತ್ತಿನ ಈ ಕಲಿಯುಗದ ಪರಿಸ್ಥಿತಿ. ಹೌದು, ಸೇಡೆಂಬ ಅಸ್ತ್ರದಿಂದ ನಡೆಯಿತು ರಾಮಾಯಣ, ಒಂದು ಹೆಣ್ಣಿಗಾಗಿಯೇ ನಡೆಯಿತು ಮಹಾಭಾರತ. ಅದೇ ಆ ಶಕುನಿಂದ ಸರ್ವನಾಶವಾಯಿತು, ಇಡೀ ಕುರು ವಂಶವೇ ನಾಶವಾಯಿತು. ಇದಕ್ಕೆಲ್ಲ ಯಾರು ಹೊಣೆ? ಸೃಷ್ಟಿಕರ್ತ ಹೊಣೆಯೇ? ಆ ಬ್ರಹ್ಮನ ಹೊಣೆಯೇ? ಇಲ್ಲ, ಇಲ್ಲ, ಖಂಡಿತವಾಗಿ ಇಲ್ಲ. ಇವೆಲ್ಲವೂ ಅವರವರ ಅನುಕೂಲಕ್ಕೆ ತಕ್ಕಂತೆ ಮಾಡಿಕೊಂಡಂತ ಒಂದು ರೀತಿ ನೀತಿ ಉಪದೇಶಗಳು ಮಾತ್ರ.
ಅಂದ ಹಾಗೆ ನನ್ನ ಜೀವನದಲ್ಲಿ ನಾನು ಬಯಸಿದ್ದನ್ನ ಪಡೆಯಲೇಬೇಕೆಂಬ ಕೆಟ್ಟ ಹಠದವನು ನಾನು. ಅದೇನೆಂತ ಗೊತ್ತಾ ನಿಮಗೆ? ಏನಂತ ಗೊತ್ತಾ ನಿಮಗೆ? ಆಸ್ತಿ ಅಲ್ಲ, ಹಣ ಅಲ್ಲ, ಐಶ್ವರ್ಯ ಅಲ್ಲ, ಕೇವಲ ಒಂದು ಹೆಣ್ಣಿಗೋಗಿ, ಕೇವಲ ಒಂದು ಹೆಣ್ಣು. ದಾಹ ದಾಹ ದಾಹ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ದಾಹ. ಕೆಲವರಿಗೆ ಆಸ್ತಿಯ ದಾಹ, ಕೆಲವರಿಗೆ ಅಂತಸ್ತಿನ ದಾಹ, ಕೆಲವರಿಗೆ ಐಶ್ವರ್ಯದ ದಾಹ. ಆದರೆ ಈ ವೈಭವನಿಗೆ ಕೇವಲ ಒಂದು ಹೆಣ್ಣಿನ ದಾಹ. ಯಾರವಳು? ಯಾರವಳು ಈ ವೈಭವನ ಮನಗೆದ್ದವಳು? ನನ್ನ ಸೋದರ ಮಾವ ಭಾಸ್ಕರ್ ರಾಯನ ಏಕೈಕ ಪುತ್ರಿ ಜ್ಯೋತಿ. ಏನವಳ ಮೈ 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 ಮಾಟ, ಏನವಳ ರೂಪ, ಏನವಳ ಸೌಂದರ್ಯ, ಏನವಳ ಮೈಮಾಟ. ದಾರಿ ಹಿಡಿದು ಹೊರಟ್ರೆ ನವಿಲು ನರ್ತನ ಮಾಡಿದಂತೆ ಭಾಸವಾಗತ್ತೆ. ಅವಳ ಧ್ವನಿ ಕೇಳಿದರೆ ಕೋಗಿಲೆ ಕಂಠವೇ ದರಗಿಳಿದು ಬಂದಂತೆ ಕಾಣುತ್ತೆ. ಅವಳ ಕಣ್ಣೋಟವಂತೂ ಆಕಾಶದಲ್ಲಿರುವ ಕೋಟಿಗಟ್ಟಲೆ ನಕ್ಷತ್ರಗಳು ಹೊಳೆಯುವ ಹಾಗೆ ಕಾಂತಿ. ಅವಳ ಕೇಶ ರಾಶಿಯನ್ನು ನೋಡಿದ್ರೆ ವರ್ಣಿಸಲು ಶಬ್ದಗಳೇ ಸಾಲದು ಈ ಡಿಕ್ಷನರಿಯಲ್ಲಿ. ಹೀಗಿರುವಾಗ ನಾಳೆಯೇ ಜ್ಯೋತಿಯ ಹುಟ್ಟು ಹಬ್ಬ. ಜ್ಯೋತಿಯ ಹುಟ್ಟು ಹಬ್ಬಕ್ಕಾಗಿ ಆಹ್ವಾನಿಸಿದ್ದಾರೆ ಈ ವೈಭವ ಮಹಾರಾಜನಿಗೆ. ಹೌದು, ಹೋಗಬೇಕು, ಹೋಗ್ಲೇಬೇಕು. ಜ್ಯೋತಿಯ ಹುಟ್ಟು ಹಬ್ಬಕ್ಕೆ ಹೋಗಿ ಬೆಲೆ ಬಾಳುವ ನಕ್ಲಸನ್ನು ಕೊಟ್ಟು ನನ್ನ ಪ್ರೀತಿಗೆ ಆಹ್ವಾನ ಪತ್ರಿಕೆಯನ್ನು ಕೊಟ್ಟು ಬರ್ತೇನೆ. ಅತ್ತೆಯ ಮಗಳು, ಅತ್ತೆಯ ಮಗಳು ಜ್ಯೋತಿಗೆ ನಾ ಹಾಕುವೆ ವಜ್ರದ ಗಾಳ. ಸಿಕ್ಕಿದರೆ ಮೃಷ್ಟಾನ್ನ ಭೋಜನ, ಸಿಗಲಿಲ್ಲ ಈಗ ಹೇಳಲ್ಲ, ಈಗ ಹೇಳಲ್ಲ. ಈ ವೈಭವ ಆಡೋದನ್ನೇ ಮಾಡ್ತಾನೆ, ಮಾಡೋದನ್ನೇ ಆಡ್ತಾನೆ. That is Vaibhav.